ಬಾರೋ ಬಾರೋ ನೀನೆ ಸಾವುಕಾರ, ನಿಂದೇ ನಿಂದೇ ಇಲ್ಲಿ ದರ್ಬಾರ. ಬಾರೋ ಬಾರೋ ನೀನೆ ಸಾವುಕಾರ, ನಿಂದೇ ನಿಂದೇ ಇಲ್ಲಿ ದರ್ಬಾರ.
ಬಿಜಾಪುರದ ಇಲ್ಲಿಗೆ ಯಾಕೆ ಬಂತು?
ಕಮಾನ್ ಕಮಾನ್ ನೀವು ಡೇಂಜರ್, ಕಮಾನ್ ಕಮಾನ್ ನೀವು ಡೇಂಜರ್. ನಿನ್ನನ್ನು ಕಂಡು ಸ್ವರ್ಗವೇ ನಡಗುತ್ತಿದೆ, ನಿನ್ನನ್ನು ಕಂಡು ಸ್ವರ್ಗವೇ ನಡಗುತ್ತಿದೆ. ಕಮಾನ್ ಕಮಾನ್ ನೀವು ಡೇಂಜರ್, ಕಮಾನ್ ಕಮಾನ್ ನೀವು ಡೇಂಜರ್.
ಈ ರಾಮಾಚಾರಿ ಕೆನಕೋ ಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಈ ಸಿಂಹದ ಮರಿಯವನು, ಈ ದುರ್ಗದ ಹುಲಿಯವನು, ಈ ಸಿಂಹದ ಮರಿಯವನು, ಈ ದುರ್ಗದ ಹುಲಿಯವನು. ಅಮಿತ ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ. ಹೇ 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 ಹೇ.
ಈಗ ಕಲಿಯುಗ, ಕಲಿಯುಗದಲ್ಲಿ ಘರ್ಜಿಸಿದ ಖಳನಾಯಕರೇ,
ವಿ ಹಿ ಹಿ.
ನಿಮ್ಮ ನಿದ್ದಿಗೆಡಿಸಲು ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ ಖಳನಾಯಕರಧಿಪತಿಯಾಗಿ
ಹಪ್
ಈ ಪೃಥ್ವಿರಾಜ್.
ಹಪ್.
ಈ ಪೃಥ್ವಿರಾಜ್ ಮನಸ್ಸು ಮಾಡಿದರೆ ಭೂಗರ್ಭದೊಳಗಿನ ಬಂಡೆಗಲ್ಲನ್ನು ಬಡಿದು ಭೂಕಂಪವನ್ನು ಸೃಷ್ಟಿಸಿ
ಏ
ಭೂಮಂಡಲವನ್ನು ಗಡ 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 ನಡುಗಿಸಬಲ್ಲ ಈ ಪ್ರಳಯಾಂತಕ ಪೃಥ್ವಿರಾಜ್. ಜಯರಾಜ್, ಅಂದು ನಿನ್ನ ಬೆಳವಣಿಗೆಗಾಗಿ ಬ್ರಹ್ಮಾಸ್ತ್ರವನ್ನೇ ಉಪಯೋಗಿಸಿ ನಿನ್ನೆದುರಾಗಿ ನಿಂತವರಿಗೆ ವಿಷಸರ್ಪವಾಗಿ ಕಚ್ಚಿ ಅವರ ಹೆಣದ ರಾಶಿಯ ಮೇಲೆ ಅರಮನೆ ಕಟ್ಟಿ ಅದರ ಮೇಲೆ ರಾಜ್ಯಭಾರ ಮಾಡಲಿಕ್ಕೆ ಹೆಚ್ಚಿದ್ದು ಈ ಪ್ರಚಂಡ ಪೃಥ್ವಿರಾಜ್ ಎಂಬುದು ಮಾತ್ರ ಮರೆಯಬೇಡ.
ಹಪ್.
ಮರೆತರೆ ಅಂದೇ ನಿನ್ನ ಮರಣ.
गोरा घास खा के दूध देता है, सांप दूध पी के जहर देता है. ಅಂದರೆ ಹಸು ಹುಲ್ಲನ್ನು ತಿಂದು ಹಾಲನ್ನು ಕೊಡುತ್ತದೆ. ಬಟ್ ವಿಷ ಸರ್ಪ ಹಾಗಲ್ಲ. ಹಾಲನ್ನು ಕುಡಿದು ವಿಷವನ್ನು ಕಕ್ಕುತ್ತದೆ. ಅಂದಾಗ ಈ ಪೃಥ್ವಿರಾಜ್ ವಿಷ ಸರ್ಪವಿದ್ದ ಹಾಗೆ. ತಗ್ಗಿ ನಡೆದರೆ ಹಾಲನ್ನು ಕೊಡಬಲ್ಲ, ಎದುರಾಗಿ ನಿಂತರೆ ಪ್ರಳಯ ಪ್ರಳಯವನ್ನೇ ಸೃಷ್ಟಿಸಬಲ್ಲ. That is Prithviraj.
ಹೇ ಹೇ ಲಾ ಲಾ ರ ಲಾ. ದಗ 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 ಊರಿಗೆ ರಾಜ ಮಗ ಬಿಟ್ಟ ನೋಡು ಮೂರನೇ ಕಣ್ಣು ಶಂಕರ ಅಯ್ಯೋ ಶಂಕರ. ತಗ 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 ಮಚ್ಚತ್ತು ಬೀಳುವಾಗ ಕೈ ಕಾಲು ಲಪ್ಸು ಶಿವ ಶಂಕರ ಅಯ್ಯೋ ಶಂಕರ. ಮಚ್ಚಿರ್ದು ನಿಂತ್ರೆ ನೀನು ಹುಚ್ಚದ್ದು ಕುಣಿತಾರೋ, ಮಚ್ಚಿರ್ದು ನಿಂತ್ರೆ ನೀನು ಹುಚ್ಚದ್ದು ಕುಣಿತಾರೋ.
ಜಯರಾಜ್, ನಿನ್ನ ತಂಗಿ ಸುಂದರಿಯರಿಗಿಂತ ಪ್ರತಿಮಾ ಸುಂದರಿ.
ಏಹೇ!
ಈ ಊರಿಗೆ ಯುವರಾಣಿ.
ವಿ
ಸುಂದರ ಮೈಮಾಟದ ಬೆಡಗೆ,
ವಿ
ತುಂಬು ಯೌವನದ ಉಗ್ಗು ತಗ್ಗುಗಳ ನಡುವೆ ಕಾಣುತ್ತಿರುವ ಕಾಮನ ಬಿಲ್ಲಿನಂತೆ
ಹಪ್
ಮಿಂಚುತ್ತಿರುವ ಏನವಳ ಮೈಮಾಟ.
ವಿ
ಜಯರಾಜ್, ನೀ ಮಾತು ಕೊಟ್ಟಂತೆ
ವಿ
ನಿನ್ನ ತಂಗಿಯನ್ನು ನನಗೆ ಕೊಟ್ಟು
ವಿ
ನಿನ್ನ ಸರ್ವಾಸ್ತಿಯನ್ನು ನನಗೆ ಬರೆಯದಿದ್ದರೆ
ಹಪ್
ಲೇ ಜಯರಾಜ್, ನಿನ್ನ ಅರಮನೆಯಲ್ಲಿ ನಿನ್ನ ಸಮಾಧಿ ಕಟ್ಟಿ
ವಿ
ಅದರ ಮೇಲೆ ರಾಜ್ಯಭಾರ ಮಾಡುವುದಕ್ಕೆ ಹಿಂಜರಿಯುವುದಿಲ್ಲ ಪ್ರಚಂಡ ಪೃಥ್ವಿರಾಜ್ ಎಂಬುದು ಮಾತ್ರ ಮರೆಯಬೇಡ.
ಹಪ್. ಈ ಹೃದಯದ ಗಿಡಿ ಪರ್ವತದಲ್ಲಿ ದೇಶ ಕುದಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ. ಗತ ಕಾಲಿನ ನನ್ನ ನೂಲಿನ ಕತೆಗೆ ಸಾಕ್ಷಿ ನುಡಿಯುತ್ತಿದೆ, ಸತ್ಯಕ್ಕೆ ಸುಳ್ಳು ಎನ್ನುತ್ತಿದೆ. ಆನಂದಿಸುವರ್ಯಾರು, ಆನಂದಿಸುವರ್ಯಾರು?